ಎಲ್ಲ ಪಾರ್ಟಿ ಅಂತ ಹೇಳಿದ್ಮೇಲೆ ಮುಗಿದೋಯ್ತು. ನಾನು ಎಲ್ಲ ನೀವು ನಿಮಗೆ ನೀವು ಒಬ್ಬ ಪತ್ರಕರ್ತನಾಗಿ ನಾನು ನಿಮಗೆ ನಿಮಗೆ ಆನ್ಸರ್ ಮಾಡ್ತಾಯಿದ್ದೀನಿ, ನೀವು ಮಾತಾಡಿ. ನಾನು ಎಲ್ಲದನ್ನು ಕೂಡ ಬಿಡಿಸಿ ಬಿಡಿಸಿ ಹೇಳಿದ್ದೀನಿ. ಇವರು ರಾಜ್ಯ ಉದ್ಧಾರ ಮಾಡೋ ಯಾವ ಕೆಲಸ ಮಾಡ್ತಿದ್ರು, ಮಕ್ಕಳನ್ನು ಉದ್ಧಾರ ಮಾಡೋದು ಬಿಟ್ಟು ಯಾವ ಪಾಲಟ್ ಎಲ್ಲ ಪಕ್ಷದವ್ರನ್ನೂ ತೊಗೊಳ್ಳಿ ಅಂತ ಹೇಳಿದ್ದೀನಿ ನಾನು. ಇದಕ್ಕಿಂತ ಸ್ಪಷ್ಟವಾಗಿ ನಾನು ಇನ್ನೇನು ಹೇಳ್ಬೋದು? ಅದು ಬಿಡಿ, ಶಿಸ್ತು ಅದು ಇದೆಲ್ಲ ಬಿಡಿ. ಒಂದು ಪಕ್ಷದಲ್ಲಿ ಕೋಟ್ಯಾಂತರ ಜನ ಕಾರ್ಯಕರ್ತರು ಇರ್ತಾರೆ, ಪದಾಧಿಕಾರಿಗಳಿರ್ತಾರೆ, ಲೀಡರ್ಸ್ಗಳಿರ್ತಾರೆ. ಅಶಿಸ್ತು ಅನ್ನೋದು ಇರುತ್ತೆ, ಹೋಗುತ್ತೆ, ಅದು ಬಿಟ್ಬಿಡಿ. ಆದರೆ ನಾನು ಹೇಳ್ತಿರೋಂಥ ಪ್ರಶ್ನೆ ಈ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮತ್ತು ಮಕ್ಕಳನ್ನು ಬೆಳೆಸುವಂಥ ರಾಜಕಾರಣ, ಅದ್ರ ಬಗ್ಗೆ ನಾನು ಸ್ಪಷ್ಟವಾಗಿ ಲೀಡರ್ಸ್ನ ನೇಮ್ ಮಾಡಿ ಹೇಳಿದ್ದೀನಿ. ಇದ್ರ ಬಗ್ಗೆ ಪತ್ರಕರ್ತರ ಸಹಕಾರವನ್ನು ಕೇಳ್ತೀನಿ. ಯಾಕಂದರೆ ಈ ನೆಪೋಟಿಸಮ್ ಅನ್ನೋದು, ಸ್ವಜನ ಪಕ್ಷಪಾತ ಅನ್ನೋದು, ಕುಟುಂಬ ರಾಜಕಾರಣ ಅನ್ನೋದು ಹೋಗಬೇಕು. ಮೋದಿಯವರು ಕೂಡ ಒಂದು ಲಕ್ಷ ಜನ ಯುವಕರನ್ನು ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಇದ್ದವ್ರನ್ನ ರಾಜಕಾರಣಕ್ಕೆ ತನ್ನಿ ಅಂತ ಹೇಳಿದ್ದಾರೆ. ಅವರಿಗೆ ಭವಿಷ್ಯ ಆಗಬೇಕಲ್ವ? ಇವತ್ತು ನಮ್ಮ ಹಾಸನದಲ್ಲೇ ಈ ತೊಳಿ ಈ ಜಿಲ್ಲೆನಲ್ಲಿ ಬಿ ವಿ ಶಿವಪ್ಪನವರಂಥವ್ರು ಪಾರ್ಟಿನ ಕಟ್ಟಿ ಬೆಳೆಸಿದರು. ಅಂತಹ ಮಹಾನ್ ನಾಯಕರುಗಳಿದ್ದಾರೆ. ಅವರ ಆದರ್ಶವನ್ನು ಇಟ್ಕೊಂಡು ಮುಂದುವರಿಬೇಕೇ ಹೊರತು ಬೇರೆ ಇದೆಲ್ಲ ಜಾತಿ ರಾಜಕಾರಣ ಮಾಡುವಂಥದ್ದು, ದುಡ್ಡಿನ ಮೇಲಾಟವನ್ನು ಮಾಡುವಂಥದ್ದು ಇಂಥದ್ದು ಇರಬಾರ್ದು ಅಂತ ಹೇಳಿ ನಾನು ಒಂದು ಎಲ್ ಒಂದು ಆದರ್ಶದ ಮಾತುಗಳನ್ನು ಆಡಿದ್ದೀನಿ. ಅದಕ್ಕಿಂತ ಜಾಸ್ತಿ ಹೇಳೋಕ್ಕೆ ನನ್ನ ಹತ್ರ ಏನಿಲ್ಲ. ನಾನು ರಾಜಕೀಯ, ನಾನೇನು ಇಲ್ಲಿ ದುಡ್ಡು ಮಾಡೋಕ್ಕೆ ಬಂದಿರೋನಲ್ಲ, ರಿಯಲ್ ಎಸ್ಟೇಟ್ ಮಾಡೋಕ್ಕೆ ಬಂದಿರೋಲ್ಲ, ಮೂಡ ಸೈಟ್ ಹೊಡೆಯೋಕ್ಕೂ ಬಂದಿಲ್ಲ, ಹೂಡಾದಲ್ಲೂ ಸೈಟ್ ಹೊಡೆಯೋಕ್ಕೆ ಬಂದಿಲ್ಲ. ನಾನು ನಾನು ಬಂದಿರೋದು ನಾನು ಸೈದ್ಧಾಂತಿಕವಾಗಿ ಬಂದಿರೋನು. ನಾನು I T C ಕ್ಯಾಂಪನ್ನು ಇನಿಷಿಯಲ್ ಟ್ರೈನಿಂಗ್ ಕೋರ್ಸನ್ನು ಮಾಡಿಕೊಂಡು ನಾನು ಸಂಘದ ಹಿನ್ನೆಲೆಯಿಂದ ಬಂದಿರೋನು. ನಮ್ಮ ತಂದೆನೂ ಸಂಘದ ಹಿನ್ನೆಲೆಯವರು. ನಮ್ಮ ತಂದೆ ಹಾಸನ ಜಿಲ್ಲೆಯಲ್ಲಿ ಜನಸಂಘದ ದೀಪದ ಗುರುತಿನಲ್ಲಿ ನಿಂತು ಪಂಚಾಯತಿ ಚೇರ್ಮನ್ ಆದಂಥ ಮೊದಲನೇ ವ್ಯಕ್ತಿ. ಸಾವಿರದ ಒಂಬೈನೂರ ಅರವತ್ತು ಅರವತ್ತೆಂಟರಲ್ಲಿ ಬಿರಡಳ್ಳಿ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ನಾ ಆ ಹಿನ್ನೆಲೆಯಿಂದ ಬಂದಿರೋನು. ನನಗೆ ಬೇರೆ ಏನು ಗೊತ್ತಿಲ್ಲ, ನನ್ನ ಹತ್ರ ಗೊತ್ತಿರೋದು ಸಿದ್ಧಾಂತ ಅಷ್ಟೇ, ರಾಷ್ಟ್ರೀಯತೆ ಅಷ್ಟೇ. ಅದಕ್ಕೋಸ್ಕರ ಯಾವ ಹುದ್ದೆ ಬೇಕಾಗಿಲ್ಲ. ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸೋದಕ್ಕೆ ನಮ್ಮ ಲಕ್ಷಾಂತರ ಜನ ಕಾರ್ಯಕರ್ತರು ಯಾರಿದ್ದಾರೆ ಅವ್ರಿಗೊಂದು ಇನ್ಸ್ಪೈರ್ ಮಾಡಲಿಕ್ಕೆ, ಅವ್ರನ್ನ ಮೋಟಿವೇಟ್ ಮಾಡಲಿಕ್ಕೆ ಯಾವ ಹುದ್ದೆನೂ ಬೇಕಾಗಿಲ್ಲ. ನನಗೆ ಎಲ್ಲೇ ಹೋದ್ರೂ ಕೂಡ ಜನ ಕರೆದು ಗೌರವನೂ ಕೊಡ್ತಾರೆ. ನಾನು ಹತ್ತು ವರ್ಷ ಎಂ ಪಿ ಆಗಿ ಮಾಡಿರೋ ಕೆಲಸಕ್ಕೆ ನನಗೆ ಆ ಸಾಕು, ಜೀವನಕ್ಕಾಗುವಷ್ಟು ಪ್ರೀತಿ ವಿಶ್ವಾಸವನ್ನು ಕರ್ನಾಟಕದ ಜನ, ವಿಶೇಷವಾಗಿ ಮೈಸೂರು ಮತ್ತು ಕೊಡಗಿನ ಜನ ಕೊಟ್ಟಿದ್ದಾರೆ. ರಾಜ್ಯ ರಾಜಕಾರಣದಲ್ಲೇ ಇದ್ದೀನಿ ಈಗ ಆಲ್ರೆಡಿ. ಡೆಲ್ಲಿಗೆ ಹೋಗಬೇಡ ಅಂತಂದರೆ ಇಲ್ಲೇ ಇರು ಅಂತ ಅರ್ಥ. ಹಾಗಾಗಿ ಮೈಸೂರು ನನ್ನ ಕರ್ಮಭೂಮಿ, ನಾನು ಅಲ್ಲೇ ಇರ್ತೀನಿ, ಅಲ್ಲೇ ರಾಜಕಾರಣ ಮಾಡ್ತೀನಿ, ಕರ್ನಾಟಕದ ಜನರ ಸೇವೆನೇ ಮಾಡ್ತೀನಿ. ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಿಲ್ಲ. ಯಾರು ಏನಾರು ಆರೋಪ ಮಾಡಲಿ, all parties senior leaders adjustment ಪಾಲಿಟಿಕ್ಸಲ್ಲಿ ಇದ್ದಾರೆ.
ಇಲ್ಲ ಅಂತಂದರೆ ಮೂಡಾದಲ್ಲಿ ಬಿ ಜೆ ಪಿ ಅವ್ರದ್ದಿದೆ, ಜೆ ಡಿ ಎಸ್ ಇದೆ, ಇನ್ನೊಂದಿದೆ, ಕಾಂಗ್ರೆಸ್ನವ್ರು ಯಾಕೆ ಬಿಡ್ತಾ ಇಲ್ಲ? ಅವರೇ ಹೇಳಿದಂಥ, ಅವರೇ ಮಾಡಿದಂಥ ಆರೋಪಗಳಿಗೆ ಇದುವರೆಗೂ ಒಂದು ಸಾಕ್ಷ್ಯನಾದರೂ ಕಾಂಗ್ರೆಸ್ನವ್ರು ಕೊಟ್ಟಿದ್ದಾರೆ? ಇನ್ವೆಸ್ಟಿಗೇಟಿವ್ ಏಜೆನ್ಸಿ ಅವ್ರ ಹತ್ರ ಇದೆ, ಅಡ್ಮಿನಿಸ್ಟ್ರೇಷನ್ ಅವ್ರ ಕೈಲಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಇದೆ. ಕೊಡ್ರಪ್ಪ, ಫಾರ್ಟಿ ಪರ್ಸೆಂಟ್ ಅಂದ್ರಲ್ಲ, ಕೊಡಿ. ಪಿ ಎಸ್ ಐ ಹಗರಣದ ಬಗ್ಗೆ ನೀವು ಯಾಕೆ ಇವತ್ತವರೆಗೂ ತನಿಖೆ ಮಾಡಿಸ್ತಾ ಇಲ್ಲ? ಪ್ರಿಯಾಂಕ್ ಖರ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ, ನನ್ನ ಹತ್ರ ಇದೆ, ದಾಖಲೆ ಇದೆ ಅಂತ, ಕೊಡಪ್ಪ ಇವಾಗ. ಈಗ ಯಾಕೆ ಅದನ್ನು ಏನು ಇಟ್ಕೊಂಡು ಇಟ್ಕೊಂಡು ಏನು ಮಾಡ್ತಾಯಿದ್ದೀರಿ ನೀವು? ಎಂಟೈರ್ ಅಡ್ಮಿನಿಸ್ಟ್ರೇಷನ್ ಕರ್ನಾಟಕ ಸರ್ಕಾರನೇ ನಿಮ್ಮ ಕೈಯಲ್ಲಿದೆಯಲ್ಲ, ಯಾವ್ಯಾವ ಹಗರಣ ಇದೆ ಎಲ್ಲ ತೊಗೊಂಬನ್ನಿ. ಈ ಸೀನಿಯರ್ ಪಾಲಿಟಿ ಪಾಲಿಟಿಷಿಯನ್ಸ್ ಏನಿದೆಯಲ್ಲ, ನಿಮ್ಮ ನೀವು ಒಬ್ಬೊಬ್ಬರೊಬ್ಬರು ಎಕ್ಸ್ಪೋಸ್ ಮಾಡ್ಕೊಳ್ಳಿ. ಕನಿಷ್ಠ ನೆಕ್ಸ್ಟ್ ಜನ್ರೇಷನ್ ಆದ್ರೂ ಒಳ್ಳೆ ಪಾಲಿಟಿಷಿಯನ್ ಬರೋದಕ್ಕೆ ಅವಕಾಶ ಆಗುತ್ತೆ.